ಮಾಡಬೇಕಾಗ್ತದೆ. ಅದನ್ನ ನಾವು ರಾಜ್ಯಾಧ್ಯಕ್ಷರ ಗಮನಕ್ಕೂ, ನಾನು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಿಗೆ, ನಾನು ಜಿಲ್ಲಾ ಅಧ್ಯಕ್ಷರಾಗಿ ಅವ್ರ ಗಮನಕ್ಕೆ ತಂದಿದ್ದೀನಿ. ಯಾರ್ಯಾರು ಅಭ್ಯರ್ಥಿ ಆಗ್ತಾರೆ, ನಮ್ಮ ಕೈಲಿ ಶಕ್ತಿ ಇದೆ, ಜನತಾದಳಕ್ಕೆ ಶಕ್ತಿ ಇದೆ, ಸ್ವಲ್ಪ ವರದಿಯನ್ನು ಕೊಡಿ ಅಂತಲೂ ಕೇಳಿದ್ರು. ನಮ್ದು ಭಾರತೀಯ ಜನತಾ ಪಕ್ಷದ ಜನಾಕ್ರೋಶ ಯಾತ್ರೆಯಲ್ಲಿ ಅವ್ರ ರಾಜ್ಯಾಧ್ಯಕ್ಷರು ಬ್ಯುಸಿ ಆಗಿರೋದ್ರಿಂದ ನಿನ್ನೆ ಕೂಡ ಅವರಿಗೆ ಫೋನ್ ಮಾಡಿದೆ, ಅವ್ರು ಫೋನ್ ಬ್ಯುಸಿ ಇದ್ದಾರೆ ಅಂತೇಳಿ ಅವ್ರು ಗನ್ಮನ್ ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು, ಮಾಡಿಲ್ಲ ಇನ್ನ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ರು. ಅವರನ್ನ ಇವತ್ತು ಅವ್ರ ಗಮನಕ್ಕೆ ತರ್ತೀನಿ. ನಮ್ಮ ನೆಲಮಂಗಲದಲ್ಲಿ ನಡೆದಂಥ ಸಭೆದು ಅವ್ರ ಗಮನಕ್ಕೆ ತಂದು ನಿರ್ಧಾರವನ್ನು ಕೈಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕಂದ್ರೆ ಅದಾದ ನಂತರ ನಮ್ಮದೇ ಆದ ಪಕ್ಷದ ಭಾರತೀಯ ಜನತಾ ಪಕ್ಷದ ಸಭೆಯಲ್ಲೂ ಸಹ ನಮ್ಮ ತಾಲೂಕು ಅಧ್ಯಕ್ಷರು ಪಕ್ಷದ ಎಲ್ಲ ಮುಖಂಡರನ್ನ ಕರೆದು ಮಾತಾಡಿ ಈಗಾಗಲೇ ನಡೆದಂಥ ಈ ಸಭೆಯ ನಿರ್ಧಾರವನ್ನು ತಿಳಿಸಿ ಎಲ್ಲರ ಗಮನಕ್ಕೆ ತಂದು ಭಾರತೀಯ ಜನತಾ ಪಕ್ಷ ಮತ್ತು ಜನತಾದಳ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ವಿ. ಅದೇ ರೀತಿ ಈಗ ಬರುವಂಥ ದಿನಗಳಲ್ಲಿ ಏನು ಚುನಾವಣೆಗೆ ಒಂದು ಅಭ್ಯರ್ಥಿ, ಒಳ್ಳೆ ಅಭ್ಯರ್ಥಿಯನ್ನು ಕೊಟ್ಟಾಗಿದೆ. ಇವತ್ತು ಕಾಂಗ್ರೆಸ್ಸು, ಇವತ್ತು ಅವರು ಕಾಂಗ್ರೆಸ್ ಪರವಾಗಿ ಅಂತವ್ರು ಬೇರೆ, ಯಾರೋ ಕೊಟ್ಟ ಹಾಲಿಗೆ ಒಂದು ಅವ್ರ ಹೆಸರನ್ನು ಬರ್ಸಿ ಅಧ್ಯಕ್ಷರಾಗೋದು ಬೇರೆ. ಯಾಕಂದ್ರೆ ವಾಸ್ತವ ಸ್ಥಿತಿ ಹಸು ಸಾಕೋರ್ಗೆ ಗೊತ್ತಿರ್ತದೆ. ಇವತ್ತು ಈ ರೈತಾಪಿ ಜನ ನಮ್ಮ ನೆಲಮಂಗಲದಲ್ಲಿ ಹಾಲನ್ನು ನಂಬಿ, ಹಾಲನ್ನು ಕರೆದು ಹೈನುಗಾರಿಕೆಯನ್ನು ನಂಬಿ ಜೀವನ ಮಾಡುವಂಥವ್ರು 60% ಜನ ಇವತ್ತು ಹೈನುಗಾರಿಕೆಯನ್ನು ನಂಬಿ ಜೀವನ ಮಾಡ್ತಾ ಇದ್ದಾರೆ. ಅಂಥದ್ರಿಗೆ ಇವತ್ತು ಸರ್ಕಾರದ ಇರ್ತಕ್ಕಂಥ ಸವಲತ್ತಾಗಲಿ ಅಥವಾ ಸರ್ಕಾರದಿಂದ ಕೊಡ್ತಕ್ಕಂಥ ಏನು ಅವ್ರಿಗೆ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಅನುದಾನ ಕೊಡ್ತಾ ಇದ್ರು, ಇವತ್ತರೆಗೂ ಯಾವುದು ಬರಲಿಲ್ಲ. ಇವತ್ತು ರೈತರಿಗೆ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸವನ್ನು ಆಗ್ತದೆ. ಅದ್ರ ಬಗ್ಗೆ ಯಾರೂ ಚಕಾರ ಎತ್ತಾ ಇಲ್ಲ. ರೈತರ ಪರವಾಗಿ ಹೋರಾಡುವಂಥ ವ್ಯಕ್ತಿ ಬೇಕು ನಮಗೆ. ಈ ಹಾಲು ಉತ್ಪಾದಕರಿಗೆ ತೊಂದರೆ ಆದಾಗ ಮುಂದೆ ನಿಲ್ಲುವಂಥ ಒಬ್ಬ ವ್ಯಕ್ತಿ ಬೇಕು. ಮತ್ತೆ ಹಾಲು ಉತ್ಪಾದಕರಿಗೆ ಏನು ಅನ್ಯಾಯ ಆಗ್ತದೆ, ಈಗ ನೋಡಿದ್ವಿ, ಯಾರ್ಯಾರು ಯೂರಿಯಾ ಹಾಕಿದ್ರು, ಇನ್ನೊಂದು ಇನ್ನೊಂದು ಈ ತರ.
ಹಾಲು ಉತ್ಪಾದಕರ ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಪ್ರಯುಕ್ತ ನಮ್ಮ NDA ಪಕ್ಷದ ಎಲ್ಲ ನಾಯಕರು ಹಾಗೂ ಉತ್ಪಾದಕರು, ನಿರ್ವಾಹಕರು ಎಲ್ಲರೂ ಕೂಡ ಆಗಮಿಸ್ತಾರೆ. ಎಲ್ಲರಿಗೂ ಸ್ವಾಗತ. ಇವತ್ತು ಆಗಮಿಸಿರ್ತಕ್ಕಂಥ ನಮ್ಮ ಹೇಳ್ಬೋದು, ನನಗೆ ಏನೋ ಒಂದು ಭಗವಂತ ನನಗೆಲ್ಲವನ್ನು ಕೊಟ್ಟು ಮಾಡಿದಾಗ ಒಂದು ನೆಲಮಂಗಲ ತಾಲೂಕು ಹಾಲು ಉತ್ಪಾದಕರ ಸೇವೆ ಮಾಡಬೇಕು ಅಂತ ಹೇಳಿ ನನ್ನ ಮನಸ್ಸಿಗೆ ಬಂತು. ಹಾಗೂ ಇಲ್ಲಿರ್ತಕ್ಕಂಥ ಹಾಲಿನ ನಿರ್ದೇಶನ ಮಾಡ್ತಕ್ಕಂಥ ಕಿರುಕುಳಗಳು, ಭ್ರಷ್ಟತನ ಇದನ್ನೆಲ್ಲ ನೋಡಿ ರೋಷಿ ನಾನು ಅಂದ್ಕೊಂಡಾಗ ಅನೇಕ ಜನ ಉತ್ಪಾದಕರು, ಇಲ್ಲ ನೀನು ಸರಿಯಾದ ಮಾಡ್ತಾ ಇದೀಯಾ, ಈ ಜಾಗಕ್ಕೆ ನೀನು ಸೂಕ್ತವಾದ ವ್ಯಕ್ತಿ ಹೇಳಿ ಮೊದಲನೇದಾಗಿ ಇದೇ ಜಾಗದಲ್ಲಿ ಇದೇ ವೇದಿಕೆಯಲ್ಲಿ ನಮ್ಮ ಅನೇಕ ಲೀಡ್ರು ಬಂದು ನೀನು ಸೂಕ್ತವಾದ ವ್ಯಕ್ತಿ ನಿಂತ್ಕೋಬೇಕು ಅಂತೇಳಿ ನನಗೆ ಪ್ರೇರೇಪಣೆ ಮಾಡಿದರು. ಅದೇ ಪ್ರಕಾರ ನಾನು ಈ ಒಂದು ಹಾಲು ಉತ್ಪಾದಕರ ಸೇವೆ ಮಾಡಿ ನನ್ನ ಜನ್ಮವನ್ನು ಕೃತಾರ್ಥನಾಗಿ ಮಾಡಬೇಕು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಇದು ಸತ್ಯ. ನಾನು ಇಂದ ಅನೇಕ ಕಿರುಕುಳಗಳನ್ನು ಕೊಟ್ಟಿದ್ದಾರೆ. ನಮ್ಮ ಹಾಲು, ನಾನು 1978ನೇ ಇಸ್ವಿನಲ್ಲಿ ಸೊಂಡೆಗೊಪ್ಪಕ್ಕೆ 2 ರೂಪಾಯಿ 20 ಪೈಸೆ ಹಾಲು ಅಲ್ಲಿಗೆ ಹಾಲು ತಗೊಂಡೋಗಿ ಹಾಕಿದ್ದೀನಿ. ಅಂದಿನಿಂದ ಇಂದಿನವರೆಗೂ ನಾನು ಈ ಕೆಲಸವನ್ನು ಬಿಡದೆ ನಾನು ಇಂಡಸ್ಟ್ರಿಯಲಿಸ್ಟು ಬೇಕಾದಷ್ಟು ನಾನು ನಮ್ಮ ಮಕ್ಕಳೆಲ್ಲ ಸೇರಿ ಮಾಡಿದ್ದೀವಿ. ಆದರೆ ಈ ಕಾರ್ಯವನ್ನು ಬಿಟ್ಟಿಲ್ಲ ನಾನು. ಈ ಮಾಡದೇ ಇದ್ದಾಗ ಈತನು ನಮ್ಮ ಮೇಲೆ ಕುತಂತ್ರವನ್ನು ಮಾಡಿ ಇಲ್ಲಿನ ಒಂದು ಫೇಕ್ ಸೈನ್ಗಳನ್ನು ಮಾಡಿ ನಮ್ಮ ಏನು ಹಂಚಿಪುರ ಸೊಸೈಟಿ ಒಳಗೆ ಯಾವುದೇ ಸ್ಯಾಂಪಲ್ ಹಾಲು ಎತ್ಕೊಂಡೋಗಿಲ್ಲ. ಎತ್ಕೊಂಡೋಗ್ದಲೇ ಇವರು ಯಾವುದೋ ಅಧಿಕಾರಿಯ ಫೇಕ್ ಸೈನ್ ಮಾಡಿ ಅದನ್ನು ಹಾಲು ಕಳಿಸಿ ಅದಕ್ಕೆ ಯೂರಿಯಾ ಹಾಕಿ ಎಲ್ಲ ಮೋಸದ ಕೆಲಸ ಮಾಡಿ ಅನೇಕ ಜನ ಇಲ್ಲಿರ್ತಕ್ಕಂಥ ನಮ್ಮ ಡಾಕ್ಟರ್ ಗೋಪಾಲ್ ಗೌಡರು ರಾಜೀನಾಮೆ ರಜೆ ಹಾಕ್ಬಿಟ್ಟು ಹೋಗಿದ್ದಾರೆ. ಸಾಗರ್ ಗೌಡರು, ಶ್ರುತಿಯವರು ಎಲ್ಲರೂ ಕೂಡ ಇಲ್ಲಿ ಈ ಒಂದು ಸೈನ್ ಹಾಕೋಕ್ಕಾಗಲ್ಲ, ನಾವು ಹೆಂಗೆ ಹಾಕೋಕ್ಕಾಗ್ತದೆ? ನಿಮಗೆ ಕಾಪಿ ಕೊಡ್ತೀನಿ ಪತ್ರಕರ್ತರಿಗೆ. ಖುಷಿ ಮಾಡಿ ಹೋಗಿದ್ದಾರೆ. ಭಗವಂತ, ನಾನೇನ ಆ ಕೆಲಸ ಮಾಡಿದರೆ ಏನು ಶಿಕ್ಷೆ ಕೊಡ್ಬೇಕು ಕೊಡಲಿ, ಇಲ್ಲಾಂದ್ರೆ ಆ ಕೆಲಸ ಯಾರು ಮಾಡ್ಯವ್ರೆ, ಯಾರು ಪ್ರೇರೇಪಣೆ ಮಾಡವ್ರೆ ಅವರಿಗೆ ಭಗವಂತನೇ ಶಿಕ್ಷೆ ಕೊಡಬೇಕು ವಿನ ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಾನು ಅನೇಕ ದೃಷ್ಟಿಗಳು ಯಾಕೆ ಅಂದರೆ ಯಾರೋ ಏನಪ್ಪ ಏನು ಅಂತ ನೀನು ದಯವಿಟ್ಟು ಅವ್ನು ಸೋಲ್ಸ್ಕೊಂಬರ್ಬೇಕು ಅಂತಲೇ ಹೇಳೋರು. ಈಗ ಏನೇ ಆಗಲಿ ನನಗೆ ಬೇಕಾದ್ರೆ ಅವರು ಬೇಕಾದಷ್ಟು ಜನ ಹೇಳಿದ್ದಾರೆ, ಅದನ್ನು ನಾನು ಈಗ ಹೆಸರು ಹೇಳಕ್ಕೆ ಹೋಗಲ್ಲ. ಸೋಲ್ಸ್ಕೊಂಬರ್ಬೇಕು ನೀನು ಅವನ್ನ, ಕಡು ಭ್ರಷ್ಟನ ಸೋಲ್ಸ್ಬೇಕು. ನಮ್ಗೆ ಈಗ ಈ ಕೃಷ್ಣಣ್ಣ ಹೇಳಿದರು, ನಾನು ಏನೋ ಮಾಡಿ ಗೆಲ್ಲಿಸ್ತು, ನನ್ನ ಜೀವನದಲ್ಲೇ ಇಂಥ ಭ್ರಷ್ಟ ನೋಡಿಲ್ಲ ಅಂತ ಅಂದ್ಬಿಟ್ರು. ಆ ಕೆಲಸ ನಾವು ಇದುವರೆಗೂ, ನಾನು APMC ನಿರ್ದೇಶಕನಾಗಿದ್ದೀನಿ, ಹಾಲು ಉತ್ಪಾದಕರಲ್ಲಿ ಭಾಳಷ್ಟು ಸಾರಿ ಅಧ್ಯಕ್ಷನಾಗಿದ್ದೀನಿ, ಕಸ್ಬಾ VSSN ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಪಂಚಾಯತಿ ಅಧ್ಯಕ್ಷನಾಗಿದ್ದೀನಿ, ಪಂಚಾಯತಿ ಸದಸ್ಯನಾಗಿದ್ದೀನಿ, ಅನೇಕ ಕೆಲಸ ಮಾಡಿದ್ದೀನಿ. ಈ ಥರ ಉಗಿಸ್ಕೊಂಬರುವಂಥ ಕೆಲಸ ನಾನು ಮಾಡಿಲ್ಲ, ಮುಂದೆ ಮಾಡಲ್ಲ. ನನಗೆ ಒಂದು ನನ್ನ ಕಡೆ ಎಲೆಕ್ಷನ್ ಇದು, ಯಾವುದೇ ಎಲೆಕ್ಷನ್ ನಿಂತ್ಕೊಳ್ಳೋಕೆ ನನಗೆ ಪ್ರಾವಿಷನ್ಸ್ ಇರಲ್ಲ. ಈ ಎಲೆಕ್ಷನ್ ನಿಂತು ಇದರಲ್ಲಿ ಒಂದು ಪ್ರಶಂಸೆಯನ್ನು, ಅಂತ್ಯಕಾಲದಲ್ಲಿ ಒಂದು ಪ್ರಶಂಸೆಯನ್ನು ತಗೋಬೇಕು. ಇಡೀ ರಾಜ್ಯವನ್ನೇ ನೋಡ್ತಕ್ಕಂಥ ಒಂದು ನೆಲಮಂಗಲ ತಾಲೂಕು ಎಲ್ಲದೆ ಈಗ ಆಗಲೇ ನೆಲಮಂಗಲ ಅಂದ್ರೆ ಏನು ಅಂತ ಯಾರಿಂದ ಕಡು ಭ್ರಷ್ಟರಿಂದ ನನ್ನ ಹೆಸರು ಚಾಲ್ತಿಯೊಳಗೆ ಜಾಸ್ತಿ ಇದೆ. ಕಡು ಯಾವಾಗ ಅಂದರೆ ವಿಪರೀತ ಸ್ಮೆಲ್ ಬಂದಾಗ ಅಲ್ಲಿ ಏನು ಅಂತೇಳಿ ಒಂದು ಸುಗಂಧ ಬಂದ ಆ ಥರ ಈ ಗೊಬ್ಬರ ಅಂತ ಹೊಡೆಯೋದಕ್ಕೆ ಸುಗಂಧವನ್ನು ಹಾಕಬೇಕು ಅಂತೇಳಿ ಇದಕ್ಕೆ ಸೂಕ್ತವಾದ ವ್ಯಕ್ತಿ ಬೈರೇಗೌಡ ಅಂತೇಳಿ ತಾವೆಲ್ಲರೂ ಮತ್ತು ಈ ವೇದಿಕೆ ಆಗಿರ್ತಕ್ಕಂಥ ನಾಯಕರು ನಮ್ಮ NDA ಪಕ್ಷದಿಂದ ನನ್ನ ಒಮ್ಮತದ ಅಭ್ಯರ್ಥಿಯಾಗಿ ನೇಮಕ ಮಾಡಿದ್ದಾರೆ. ಉತ್ಪಾದಕರಲ್ಲಿ ಕ್ಷಮೆ ಇರಲಿ, ನಾನು ಯಾರ ಹತ್ರ ಬರ್ತೀನೋ ಬಿಡ್ತೀನೋ, ನಾನು ಮೋಸ ಮಾಡೋಕ್ಕಂತೂ ರೆಡಿ ಇಲ್ಲ. ಅದರಿಂದ ಉತ್ಪಾದಕರೇ, ನೀವು ಯಾವನೇ ಕಾಲಿಗೆ ಬೀಳಲಿ, ಕೈಗೆ ಬೀಳಲಿ, ಹಣ ಕೊಡಲಿ, ಕೂಲಿ ಕೊಡಲಿ, ನಾವು ಗೋಪಾಲಕರು, ನಾವು ಗೋಪಾಲಕರಾದವರು ಸಾಮಾನ್ಯವಾಗಿ 100ಕ್ಕೆ 100 ಪಟ್ಟು ಇವತ್ತು ದಿವಸ ಹಾಲು ಹಾಕಿರೋ ನೆಲಮಂಗಲ ತಾಲೂಕಲ್ಲಿ ಈತನೊಬ್ಬನ್ ಬಿಟ್ಟರೆ ಹಾಲು ಕರೀದೇ ಇರೋನು ಎಲ್ಲ ಅಧ್ಯಕ್ಷರು ಹಾಲು ಕರೆದೇ ಜೀವನ.
ಇದ್ರು. ಅದರಿಂದ ನಮ್ಗೆಲ್ಲ ಗೊತ್ತಾಗೋದೇನಂದ್ರೆ, ಯಾವಾಗ್ಲೂ ಮತದ ಹಾಕಿದೆ ಒಂದೇ ಒಂದ್ಸಲಿ 2019ರಲ್ಲಿ ಸಹಜವಾಗಿ ಒಂದು ಬದಲಾವಣೆ ನೋಡಿ ಕೇಳ್ತಾರೆ ಜನ. ಆ ಬದಲಾವಣೆಯ ಸಮಯದಲ್ಲಿ 2019ರಲ್ಲಿ ಕಾಂಗ್ರೆಸ್ ಮತ ಹಾಕಿ ಅವರು ಭಾಸ್ಕರ್ ಕಷ್ಟ ಮಾಡ್ತಿದ್ದಾರೆ, ಯಾವ ತರ ಆಡಳಿತ ಕೊಡ್ತಿದ್ದಾರೆ ಅಂತ ಆಗ್ಲೇ ಎಲ್ಲ ಎಲ್ಲ ಬಾಯಿನಲ್ಲಿ ತಾವೆಲ್ಲ ಕೇಳಿ ನಂದನ್ ಮೈರಾಗ್ಲು ನಮ್ಮ ತಂದೆಯವರು ನಮ್ಮ ತಿಮ್ಮರಾಜ್ ಅವರಿಗೆ ಯಾವ ತರ ಓಡಾಡಿದ್ರು, ಆವಾಗ ಹಿಡಿದಂತ ಒಂದು ಕ್ಷೇತ್ರ ಜನತಾದಳಕ್ಕೆ ಇವಾಗ ತನಕ ಹಾಗೆ ಸಂಪೂರ್ಣವಾಗಿ ಬದ್ಧತೆಯಿಂದ ಇದೆ ಅಂತ ನಾನು ನಂಬಿದ್ದೀನಿ. ಈಗಿರುವಂತ ಭಾಸ್ಕರ್ ನಿಮ್ಗೆಲ್ಲ ಗೊತ್ತಿರಂಗೆ ಯಾವ ತರ ಆಡಳಿತ ಕೊಡ್ತಿದ್ದಾರೆ, ಯಾವ ತರ ಭ್ರಷ್ಟಾಚಾರ ಮಾಡ್ತಾರೆ ಅಂತ ತಮ್ಗೆಲ್ಲ ತಿಳಿದಿದೆ. ಆ ತರ ಭ್ರಷ್ಟಾಚಾರ ಮಾಡೋ ಅವಶ್ಯಕತೆ ನಮ್ಮ ಬೈರೇಗೌಡರಿಗೆಲ್ಲ. ಆರ್ಥಿಕವಾಗಿ ಬಹಳಷ್ಟು ಬಲಿಷ್ಠವಾಗಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಇವಾಗ ಬರ್ತಿರೋದು ಬರೀ ಜನಸೇವೆಗೋಸ್ಕರ. ಈ ಒಕ್ಕೂಟ ಇನ್ನ ಬಲಿಷ್ಠವಾಗಬೇಕು ಅಂದ್ರೆ ಈ ತರ ಒಬ್ಬ ಅಭ್ಯರ್ಥಿನ ನಾವು ಆಯ್ಕೆ ಮಾಡ್ಬೇಕಾಗತ್ತೆ. ನಮ್ಮಲ್ಲಿ ಇರುವಂತ ಶಕ್ತಿ ಮೀರಿ ನಾವೆಲ್ಲರೂ ಒಂದಾಗಿ ಇವರನ್ನ ನಾವು ಆಯ್ಕೆ ಮಾಡೋದ್ರಲ್ಲಿ ಅಂತ ಈಗ ತಾನೇ ನಮ್ಮ ಈ ಕೃಷ್ಣಪ್ಪಣ್ಣವರು ಹೇಳ್ತಾ ಇದ್ರು. ಅವ್ರು ಏನೇ ಮಾಡಿದ್ರು ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ನಮ್ಮ ಶಕ್ತಿಗೂ ಮೀರಿ ಒಬ್ರೊಬ್ರು ನಮ್ಮ ಕೈಯಲ್ಲಾದಂತ ಮತಗಳನ್ನ ಹಾಕಿಸಿ ಅವ್ರನ್ನ ಜಯಶೀಲನಾಗಿ ಮಾಡ್ಬೇಕಂತ ಕೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟು ಎಲ್ಲರಿಗೂ ವಂದನೆಗಳನ್ನ ಹೇಳ್ತಾ ನಾನು.